ಈ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಬಟ್ಲಾಗಷ್ಟು ಸಣ್ಣ ರವೆ ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ ಅದನ್ನು ತೊಗೊಂಡಿದ್ದೀನಿ ಈ ರವೆ ಇದ್ರೆ ಅಷ್ಟನ್ನೇ ನೀವು ಇದನ್ನು ಮಿಕ್ಸಿಗೆ ಹಾಕೋರಿ ಇಲ್ಲಾದ ಚಿರೋಟಿ ರವೆ ಇತ್ತಂದ್ರೆ ಅದನ್ನು ಡೈರೆಕ್ಟಾಗಿ ಹಾಗೇನೆ ತಗೋರಿ ಈ ರವೆ ಸ್ವಲ್ಪ ದಪ್ಪಿರ್ತದೆ ಚಿರೋಟಿ ರವೆಗಿಂತ ಅಂತ ಹೇಳಿ ಒಂದು ಸ್ವಲ್ಪ ಇದನ್ನು ಮಿಕ್ಸಿಗೆ ಹಾಕಿ ತಗೋತಾಯಿದ್ದೀನಿ ರೀ ನೋಡಿ ಇದನ್ನು ಗ್ರೈಂಡ್ ಮಾಡ್ಕೊತೀನಿ ರೀ ನೋಡಿರಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಈಗ ಇದು ಕರೆಕ್ಟಾಗಿ ರೆಡಿ ಆಗ್ಯದ್ರಿ ಚಿರೋಟಿ ರವೆ ಇದ್ರೆ ಹಾಗೇನೆ ತಗೋರಿ ಇದನ್ನು ನನ್ಕತ ಸೈಡಿಗೆ ಇಡ್ತೀನಿ ನಾನು ಈ ಒಂದು ಪ್ಯಾನ್ಗೆ ನಾನು ಅರ್ಧ ಬಟ್ಲಾಗಷ್ಟ ಮೊಸರನ್ನ ತಗೊಂಡಿದ್ದೀನಿ ಸೊಪ್ಪು ಇರೋ ಮೊಸರನ್ನೇ ತಗೋರಿ ಹುಳಿ ಮೊಸರು ಬೇಡ್ರಿ ಇದಕ್ಕೆ ನಾನು ಇದೇ ಬಟ್ಲೆ ಒಂದೂವರೆ ಬಟ್ಲಾಗಷ್ಟ ನೀರನ್ನು ಹಾಕ್ತೀನಿ ಇಲ್ಲಾಂದ್ರೆ ನೀವು ಮಜ್ಜಿಗೆನೂ ತಗೋಬಹುದು ಮಜ್ಜಿಗೆ ಒಂದು ಬಟ್ಲು ತಗೊಂಡ್ರೆ ನೀರನ್ನು ಒಂದು ಬಟ್ಲನ್ನೇ ಹಾಕ್ರಿ ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ ನೋಡಿ ಆ ಮೊಸರು ನೀರು ಎಲ್ಲ ಮಿಕ್ಸ್ ರೀ ಈಗಿದು ಕರೆಕ್ಟಾಗಿ ಮಿಕ್ಸ್ ರೀ ನಾನು ಈಗ ಗ್ಯಾಸನ್ನು ಆನ್ ಮಾಡ್ಕೋತೀನಿ ರೀ ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದ್ದೀನಿ ಇಲ್ಲಿ ಸ್ವಲ್ಪ ಕ್ಯಾಮ್ರಾ ಬ್ಲರ್ ಆಗಿದ್ರೆ ಇದಕ್ಕೆ ನಾನು ಒಂದು ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕಿದ್ದೀನಿ ರೀ ನೀವು ಒಂದು ಸ್ಪೂನಾಗಷ್ಟು ಬೆಣ್ಣೆ ಹಾಕ್ಬೋದು ರೀ ನೋಡಿ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ರೀ ಆ ಎಣ್ಣೆನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ ನಾನು ಈಗಿದು ಕುದಿ ರೀ ನೋಡಿ ಈಗ ಚೆನ್ನಾಗಿ ಕುದಿ ಬಂದದ್ದೀ ಈಗ ನಾನು ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿ ಇಡ್ತೀನಿ ರೀ ಲೋ ಫ್ಲೇಮ್ದಲ್ಲಿ ಇಟ್ಟು ಈ ರವೆಯನ್ನು ಹಾಕ್ತೀನಿ ರೀ ಗಂಟಾಗ್ಲಾರ್ದಂಗೆ ಹಾಕಿ ನೀಟಾಗಿ ತಿರೋರಿ ಇಲ್ಲಂದ್ರೆ ನೀವು ಗ್ಯಾಸನ್ನು ಆಫ್ ಮಾಡಿ ಹಾಕಿ ಮಿಕ್ಸ್ ಮಾಡಿ ಮತ್ತು ಗ್ಯಾಸನ್ನು ಆನ್ ಮಾಡ್ಕೋಬೋದು ನೋಡಿ ಇದು ಗಂಟಾಗ್ತಿರ್ತದೆ ಗಂಟಾಗಲಾರ್ದಂಗೆ ನೀಟಾಗಿ ಹಾಕಿ ಮಿಕ್ಸ್ ಮಾಡ್ಕೊಳಿ ಯಾವುದೇ ರೀತಿ ಗಂಟಾಗಿಲ್ಲ ಅದಕ್ಕೆ ನಾನು ಲೋ ಫ್ಲೇಮ್ದಲ್ಲಿ ಇಟ್ಟಾನೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಪಾತ್ರೆ ತಳ ಬಿಡಬೇಕು ಆವರ್ಗು ಇದನ್ನು ನೀವು ಬೇಯಿಸ್ಕೋಬೇಕ್ರಿ ನಾನು ಒಂದು ಎರಡು ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ ರೀ ಇದನ್ನು ನೋಡಿ ಈಗ ಇದು ಚೆನ್ನಾಗಿ ಬೇಯ್ದದ್ರಿ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ ಇದನ್ನು ಮುಚ್ಚಿಡ್ತೀನಿ ರೀ ಒಂದು ಹತ್ತು ನಿಮಿಷ ರೀ ಇದು ಈಗ ಇನ್ನೊಂದು ಪಾತ್ರೆಗೆ ನಾನು ಮೂರು ಆಲೂಗಡ್ಡೆನ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ ಇವು ಸ್ವಲ್ಪ ಆಲೂಗಡ್ಡೆ ದಪ್ಪ ದಪ್ಪ ಪೀಸ್ಗಳದಾವ್ರಿ ಇದರಲ್ಲಿ ಇದು ಈ ರೀತಿ ಇರಬಾರ್ದು ಇದಕ್ಕೆ ನಾನು ಒಂದು ಸ್ವಲ್ಪ ಮ್ಯಾಶ್ ಮಾಡ್ಕೋತೀನಿ ರೀ ಇಲ್ಲಾಂದ್ರೆ ಆಲೂಗಡ್ಡೆ ನೀವು ಮೇಲೆ ತುರುಪೇಟೆ ತಗೋರಿ ನಡೀತದ ಡೈರೆಕ್ಟ್ ಆಗಿ ಮ್ಯಾಶ್ ಮಾಡ್ಕೊಂಡಿದ್ದೆ ಇದರಲ್ಲಿ ಆಲೂಗಡ್ಡೆ ಪೀಸು ತುಂಬಾ ಉಳಿದಿದ್ದು ರೀ ಅದಕ್ಕೆ ನಾನು ಮ್ಯಾಶ್ ಮಾಡ್ಕೊಂಡಿದ್ದೆ ಇದಕ್ಕೆ ನಾನು ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಒಂದು ಕ್ಯಾರೆಟ್ ಅನ್ನು ತುರು ಬಿಟ್ಟು ಹಾಕ್ತಾ ಇದೀನಿ ವೆಜಿಟೇಬಲ್ಸ್ ಇಷ್ಟ ಆದ್ರೆ ನೀವು ಅದನ್ನು ಹಾಕ್ಬೋದು ಒಂದು ಕ್ಯಾಪ್ಸಿಕಮನ್ನು ಹಾಕಿದೀನಿ ಎರಡು ಮೆಣಸಿನ್ಕಾಯನ್ನು ಹಾಕಿದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ತುಂಬಾ ಖಾರ ಬೇಡ ಅಂದ್ರೆ ಒಂದ್ ಮೆಣ್ಸಿನ್ಕಾಯಿಯನ್ನೇ ಹಾಕ್ರಿ ಇದಕ್ಕೊಂದು ಅರ್ಧ ಸ್ಪೂನಾಗ ಆಗ ಜೀರಿಗೆ ಹಾಕ್ತಾ ಒಂದು ಅರ್ಧ ಸ್ಪೂನಾಗ ಸೊಂಪನ್ನು ಹಾಕ್ತಾ ಇದ್ದೀನಿ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ಹಾಕ್ರಿ ಸ್ಕಿಪ್ ಮಾಡಬೇಡಿ ಒಂದು ಸ್ಪೂನ್ ಆಗಷ್ಟು ನಾನಿಲ್ಲಿ ಧನಿಯಾ ಅಥವಾ ಏನು ಕೊತ್ತಂಬರಿ ಬೀಜವನ್ನು ಕುಟ್ಟಿ ಇದ್ದೀನಿ ರೀ ಫ್ಲೇವರ್ ಚೆನ್ನಾಗಿ ಬರ್ತದೆ ಇಲ್ಲಾಂದ್ರೆ ನೀವು ಒಂದು ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರನ್ನಾದರೂ ಹಾಕಿ ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲಿ ಪೌಡ್ರನ್ನ ಇದ್ದೀನಿ ಖಾರ ನೋಡ್ಕೊಂಡು ಹಾಕೋರಿ ಇಲ್ಲಾಂದ್ರೆ ನೀವು ಚಿಲ್ಲಿ ಫ್ಲೆಕ್ಸನ್ನಾದ್ರೂ ಹಾಕ್ಬೋದು ರೀ ಇಲ್ಲಿ ಒಂದು ಸ್ವಲ್ಪ ಅರಿಶಿನ ಒಂದು ಫೋರ್ ಟೀ ಸ್ಪೂನ್ ಆಗಷ್ಟು ಒಂದು ಸ್ಪೂನ್ ನಾನು ಇಲ್ಲಿ ಚಾಟ್ ಮಸಾಲಾನ ಇದ್ದೀನಿ ನೀವು ನಿಂಬೆ ರಸನೂ ಹಾಕ್ಬೋದು ಆಮ್ಚೂರು ಪೌಡ್ರನ್ನಾದ್ರೂ ಹಾಕ್ಬೋದು ರೀ ಒಂದು ಸ್ಪೂನ್ ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಮಸಾಲೆ ಎಲ್ಲ ಆಲೂಗಡ್ಡೆ ಜೊತೆ ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿರಿ ನೋಡಿ ನೀವು ಇಲ್ಲಿ ಬೇಯಿಸ್ಬಿಟ್ಟು ವಟಾಣಿ ಏನಾದ್ರು ಹಾಕ್ಬೋದು ನೋಡಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ನೀವು ಆಲೂಗಡ್ಡೆದೇ ಸ್ಟಫಿಂಗ್ ಅತ್ತಿಲ್ಲ ನೀವು ಬೇರೆ ಥರ ಕ್ಯಾಬೇಜಸ್ ಸ್ಟಫಿಂಗ್ ಅದನ್ನು ಮಾಡ್ಕೋಬೋದು ಈಗ ನೋಡಿ ಇಷ್ಟನ್ನು ತಗೊಂಡಿದ್ದೀನಿ ನಾನು ಇದನ್ನು ತೊಗೊಂಡು ಸಣ್ಣ ಸಣ್ಣ ಬಾಲ್ಸ್ಗಳನ್ನಾಗಿ ಮಾಡ್ಕೋತೀನಿ ರೀ ನಾನು ಇಷ್ಟಿಷ್ಟನ್ನು ಮಾಡ್ಕೊಂಡಿದ್ದೀನಿ ಇದಕ್ಕೆ ಸಣ್ಣ ಬಾಲ್ಸನ್ನು ಆಗಿಯೂ ಮಾಡ್ಕೋಬೋದು ಅಥವಾ ಈ ಥರ ಬಾಲ್ಸ್ ಮಾಡಿಕೊಂಡು ಒಳಗಡೆ ನೀವು ಚೀಸ್ ಹಾಕೊಂಡು ಈ ಬಾಲ್ಗಳನ್ನ ರೆಡಿ ಮಾಡ್ಕೋಬೋದು ರೀ ಚೀಸು ಪನ್ನೀರು ಹಾಕಿ ಅದನ್ನೂ ಟೇಸ್ಟ್ ಚೆನ್ನಾಗಿ ಬರ್ತದೆ ಆ ಬಾಲ್ದಲ್ಲಿ ಮಧ್ಯಕ್ಕೆ ಮಾಡಿನೂ ಈ ರೀತಿ ಬಾಲನ್ನು ಮಾಡ್ಕೋಬೋದು ನೋಡಿ ನಾನು ಒಮ್ಮೆಲೆ ಒಂದು ಐದನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ ಇದು ಕರೆಕ್ಟಾಗಿ ಆಗ್ಯಾವ ರೀ ಇದಕ್ಕೆ ಸಣ್ಣ ಸೈಜದ ಬಾಲ್ ಬೇಕಂದ್ರೆ ನೀವು ಆ ರೀತಿಯೇ ಮಾಡ್ಕೊರಿ ಇದನ್ನು ಸೈಡಿಗೆ ಇಡ್ತೀನಿ ಇದು ಹತ್ತು ನಿಮಿಷ ಆಗಿದೆ ರೀ ನೋಡಿ ತುಂಬಾ ಬಿಸಿ ಅದ ರೀ ಅದು ರವೆ ಇನ್ನೊಂದು ಸ್ವಲ್ಪ ಚೆಂದಂಗಿ ರೀ ಒಂದು ಸ್ವಲ್ಪ ಆರ್ಲಿ ರೀ ತುಂಬಾ ಬಿಸಿ ಅದು ಅದು ಕೈಗೂ ಹಿಡ್ಯಾಕು ಆಗ್ತಾಯಿಲ್ಲ ಒಂದು ಸ್ವಲ್ಪ ಆರ್ಲಿಕ್ಕೆ ಬಿಡ್ತೀನಿ ರೀ ಒಂದು ಐದು ನಿಮಿಷ ನೋಡಿರಿ ಈಗ ರೀ ಇದನ್ನು ಈಗ ಚೆಂದಂಗಿ ನಾಲ್ಕೋತೀನಿ ರೀ ನೋಡಿ ಭಾರ ಹಾಕಿ ಚೆಂದಂಗೆ ನಾದ್ರಿ ಅದು ತುಂಬಾ ಸಾಫ್ಟಾಗಿರೋವಂಥ ಹಿಟ್ಟು ರೆಡಿ ಆಗ್ತದೆ ರೀ ಎಷ್ಟು ಚೆನ್ನಾಗಿ ನಾತ್ರಿಲ್ರಿ ಅಷ್ಟು ಚೆನ್ನಾಗಿ ಬರ್ತದೆ ರೀ ನೋಡಿ ಚೆನ್ನಾಗಿ ಇನ್ನಷ್ಟು ಸಾಫ್ಟ್ ಆಯ್ತು ನೋಡಿರಿ ಈ ಇದು ಕರೆಕ್ಟಾಗಿ ರೆಡಿ ರೀ ನೋಡಿ ಇದರಲ್ಲಿ ಇಷ್ಟನ್ನು ತೊಗೋತೀನಿ ಈ ರವೆಯನ್ನು ಬಾಲ್ಸ್ ಎಷ್ಟು ಅದಲ್ಲ ಅದರ ತಕ್ಕಂಗೆ ನೋಡಿ ನಾನು ಈ ರವೆಯನ್ನು ತೊಗೊಂಡಿದ್ದೀನಿ ರೀ ನೋಡಿ ಕೈಯಲ್ಲಿನೇ ಈ ರೀತಿ ಮಾಡಿಕೊಂಡು ಅಥವಾ ನೀವು ಇಷ್ಟಿಷ್ಟ ತೊಗೊಂಡು ಲಟ್ಟಿಸ್ಬಿಟ್ಟು ಮಾಡ್ಬೋದು ರೀ ಆ ರೀತಿಯೂ ಸ್ಟಫಿಂಗ್ ಮಾಡ್ಬೋದು ನೋಡಿ ಈ ಬಾಲ್ಸನ್ನು ಈಗ ಹಾಕ್ತೀನಿ ನೋಡಿ ದಂಡಿ ದಂಡಿ ಈ ರೀತಿ ಮಡ್ಚ್ಕೊಂಡು ನೋಡಿರಿ ಅದನ್ನು ನೀಟಾಗಿ ಪ್ಯಾಕ್ ಮಾಡ್ಕೊರಿ ಸ್ಟಫಿಂಗದ ಬಾಲ್ಸ್ ಯಾವ ರೀತಿ ಅದಾವಲ್ಲ ಆ ರೀತಿ ರವೆಯನ್ನು ನೀವು ನೋಡಿಬಿಟ್ಟು ತಗೋರಿ ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ ನೀಟಾಗಿ ನೋಡಿ ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ಅವ್ಳಿಕೆ ಹೇಳಿದ್ದೇನ ಆ ಸ್ಟಫಿಂಗ್ ಬಾಲ್ಸ ಇದಕ್ಕಿಂತ ಸಣ್ಣ ಹೋಗ್ಬೇಕಂದ್ರೆ ನೀವು ಆಶ್ನು ಮಾಡ್ಕೋ ಇದನ್ನು ಕೈಯಲ್ಲೇ ಮಾಡೋ ರವೆಯನ್ನು ಈ ರೀತಿ ಕೈಯಲ್ಲೇ ಮಾಡಿ ದೊಡ್ಡ ಮಾಡ್ಬೇಕೀನಿಲ್ಲ ಲಟ್ಟಿಸ್ಬಿಟ್ಟು ಮಾಡಿನೂ ನೀವು ಏನು ಮಾಡ್ಬೋದು ಸ್ಟಫಿಂಗನ್ನು ಮಾಡ್ಬೋದು ನೋಡಿ ಎರಡನ್ನು ಮಾಡಿ ತೋರಿಸಿದ್ದೀನಿ ನಾನು ಇನ್ನೊಂದನ್ನು ಮಾಡ್ಕೋತೀನಿ ರೀ ನೋಡಿರಿ ತುಂಬಾ ನೀಟಾಗಿ ಎಷ್ಟು ಚೆನ್ನಾಗಿ ಬಂದವ್ರಿ ಅಕ್ಕಿ ಉಂಡೆ ಥರ ಕಾಣತವ್ರಿ ನೋಡಿ ಮೂರನ್ನು ಮಾಡ್ಕೊಂಡಿದ್ದೀನಿ ನಾನು ಇದನ್ನು ಕರಿಲಕ್ಕ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ ಎಣ್ಣೆನೂ ಕಾಯ್ದದ್ರೀ ನೋಡಿ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟೆ ರೀ ನಾನು ನೋಡಿ ಅರವೇದಿಂದ ಹೊರಗಡೆಯಿಂದ ಕ್ರಿಸ್ಪಿನೂ ಆಗ್ತದೆ ಟೇಸ್ಟು ತುಂಬಾ ಚೆನ್ನಾಗಿ ಬರ್ತದೆ ರೀ ಇಲ್ಲಿ ನಾವು ಕಡಲೆ ಹಿಟ್ಟು ಗೋಧಿ ಹಿಟ್ಟು ಮೈದಾ ಏನನ್ನು ಬಳಸ್ತೇನೆ ಮಾಡಿ ತೋರಿಸಿದ್ದೀನಿ ನೋಡಿ ಕಲರ್ ನೋಡ್ರಿ ತುಂಬಾ ಚೆನ್ನಾಗಿ ಬಂತು ಮತ್ತೆ ಇವು ಎಣ್ಣೆನೂ ಹೇಳ್ಕೊಳಲ್ರಿ ನೋಡ್ರಿ ಬಿಸಿ ಬಿಸಿ ಆಗಿರುವಂತ ರವೆ ಆಲೋ ಬೋಂಡ ಅಂತೂ ರೀ ಇದನ್ನ ನೋಡಿ ಎಣ್ಣೆನೇ ಹೇಳ್ಕೊಂಡಿಲ್ಲ ತುಂಬಾ ಹೊರಗಿನ ಲೇಯರ್ ಕ್ರಿಸ್ಪಿ ಇರ್ತದ್ರಿ ನೋಡಿರಿ ಈಗ ಇದನ್ನ ನಾನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ ನೋಡಿರಿ ತುಂಬಾ ಚೆನ್ನಾಗಿ ಬಂದವ್ರಿ ಟೇಸ್ಟಿನೂ ಹೆಲ್ದಿನೂ ಸ್ಟಫಿಂಗ್ ನೀವು ಆಲಗಡೆ ಬೇರೆ ಅಂದರೆ ನೀವು ಬೇರೆ ಥರನೂ ಮಾಡ್ಕೋಬೋದು ನೋಡಿ ನಾನು ಮೂರನ್ನು ಕರೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದವ್ರಿ ನಾನು ಈಗ ಇದನ್ನು ಕಟ್ ಮಾಡಿನೂ ತೋರಿಸ್ತೀನಿ ರೀ ನೀವು ನೋಡಿ ಒಂದು ಬಿಸಿ ಬಿಸಿ ನೀವು ಹೀಗೇನು ತಿನ್ಬೋದು ಸಾಸ್ ಜೊತೆ ತಿನ್ಬೋದು ಕೊತ್ತಂಬರಿ ಚಟ್ನಿ ಜೊತೆ ತಿನ್ಬೋದು ನೋಡಿ ಎಷ್ಟು ಚೆನ್ನಾಗಿ ಬಂದವ್ರಿ ಅಥವಾ ಈ ಆಲೂಗಡ್ಡೆ ಸ್ಟಫಿಂಗ್ನಲ್ಲಿ ನೀವು ಸೆಂಟ್ರಲ್ಲಿ ಏನು ಮಾಡ್ಕೋಬೋದು ಚೀಸನ್ನಾದ್ರೂ ಹಾಕೋಬೋದು ಪನ್ನೀರ್ನು ಹಾಕ್ಕೊಬೋದು ಅದನ್ನು ಟೇಸ್ಟಿ ತುಂಬಾ ಚೆನ್ನಾಗಿ ಬರ್ತದೆ ರೀ ನೋಡಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಮತ್ತೆ ಒಳ್ಳೆ ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ